ಆ ಎರಡು ಕಣ್ಣುಗಳು ಬಾವಲಿಯವು. ಸನ್ನಿವೇಶ ಬದಲಾಗ್ತಾ ಇದೆ. ಹಾಗೆ ಮಾಟಗಾತಿ ತೇಜಮ್ಮ ಏಕನಾರಾಯಣ ಶರ್ಮರ ಮನೆಯಿಂದ ಹೊರಬಿದ್ದು ಶ್ರೀರಹುಣಸಿ ದಿಕ್ಕಿಗೆ ಮನೋವೇಗದಲ್ಲಿ ಚಲಿಸುತ್ತಿದ್ದರೆ, ಇತ್ತ ಅಗ್ನಿನಾಥ ವಾರಧ್ಯದ ರುದ್ರಭೂಮಿಯ ಮಧ್ಯದಲ್ಲಿ ತನ್ನನ್ನು ತಾನು ಸ್ಥಾಪಿಸಿಕೊಂಡು ಢಾಕಮುಖಿ ಎಂಬ ಅಪರೂಪದ ಕ್ಷುದ್ರ ದೇವತೆಯನ್ನ ಆಮಂತ್ರಿಸಿ ರಕ್ತಪಾನ ಮಾಡಿಸಿ ಅದರ ಮನವೊಲಿಸುತ್ತಿದ್ದ. ಕಟ್ಟಕಡೆಯ ಯುದ್ಧದಲ್ಲಿ ತಾನು ವಿಜಯಿ ಆಗುತ್ತೇನೋ ಇಲ್ಲವೋ, ಸರ್ಪಶಾಪದಿಂದ ಪಾರಾಗುತ್ತೇನೋ ಇಲ್ಲವೋ, ಮತ್ತೆ ತನ್ನ ನಿಹಾರಿಕಾಳೊಂದಿಗೆ ತೋಟದ ಮನೆಯಲ್ಲಿ ಸಾತ್ವಿಕ ಜೀವನ ಕಳೆಯುತ್ತೇನೋ ಇಲ್ಲವೋ ಗೊತ್ತಿಲ್ಲ. ಆದರೆ ವಾರಧ್ಯದ ಈ ರುದ್ರಭೂಮಿಯನ್ನು ಸಾತ್ವಿಕರ ಕೈಗಳಿಂದ ಮತ್ತೆ ಹಿಂದಕ್ಕೆ ಪಡೆದು ಅಲ್ಲಿ ಅಘೋರ ಆಧಿಪತ್ಯವನ್ನ ಸ್ಥಾಪಿಸಿದ ಅಂತಿಮ ಸಮಾಧಾನ ಮಾತ್ರ ತನ್ನದಾಗಿದೆ. ಇನ್ನು ಅಘೋರಿಗಳಿಗೆ ಇಲ್ಲಿ ಅಡೆತಡೆ ಇಲ್ಲ. ಬರಲಿರುವ ಶಿವರಾತ್ರಿಗೆ ಇಲ್ಲಿ ಡಮರುಗ ಮೊಳಗುತ್ತದೆ. ಕಪಾಲ ಪಾತ್ರೆಗಳಲ್ಲಿ ಮದ್ಯ ತುಳುಕುತ್ತದೆ. ತನ್ನವರ ರುದ್ರ ತಾಂಡವ ನೃತ್ಯಕ್ಕೆ ವಾರಧ್ಯದ ರುದ್ರಭೂಮಿಯಲ್ಲಿ ಶತಮಾನಗಳಿಂದ ಕಾಲು ಚಾಚಿ ಮಲಗಿದ ಆತ್ಮಗಳು ಬೆಚ್ಚಿಬಿದ್ದು ಮೊಳಕಾಲು ಮಡಚುತ್ತವೆ. ತನ್ನನ್ನು ಯಾವ ಕಾಲಕ್ಕೂ ಅಘೋರ ಸಮೂಹ ಮರೆಯಲಾರದು. ಈ ಬದುಕಿನ ಸಾಧನೆಯೇ ಇಷ್ಟು ಅನ್ನೋದಾದರೆ ತನಗೆ ಅಷ್ಟೇ ಸಾಕು ಅಂದುಕೊಂಡ ಅಗ್ನಿನಾಥ. ಅವನಿಗೆ ಢಾಕಮುಖಿಯನ್ನ ಪಳಗಿಸಿಕೊಳ್ಳುವುದು ಒಂದು ಕಷ್ಟದ ಕೆಲಸ ಅನ್ನಿಸುತ್ತಲೇ ಇರಲಿಲ್ಲ. ಸುಮಾರು ಮಧ್ಯಾಹ್ನದ 1 ಗಂಟೆಯ ಹೊತ್ತಿಗೆ ಆ ಕಾರ್ಯ ಪೂರ್ತಿಯಾಯಿತು. ಮಾಟಗಾತಿ ತೇಜಮ್ಮ ಈಗಾಗಲೇ ಗಾವುದ ಗಾವುದಗಳ ದೂರಕ್ಕೆ ಮನೋವೇಗದಲ್ಲಿ ಚಲಿಸಿ ಹೋಗಿರುತ್ತಾಳೆ ಎಂಬುದು ಅವನಿಗೆ ಗೊತ್ತು. ಮಂತ್ರಲೋಕದ ನಿಯಮಗಳನ್ನ ಅರಿಯದ ಅನಾಡಿಯಾಗಿದ್ದಿದ್ದರೆ ಅಗ್ನಿನಾಥ ದಡಬಡಿಸಿ ಓಡಿ ತೇಜಮ್ಮನ ಬೆನ್ನು ಹತ್ತುವ ಹರಸಾಹಸ ಮಾಡ್ತಾ ಇದ್ದ. ಆದರೆ ಅಗ್ನಿನಾಥ ತುಂಬ ವ್ಯವಧಾನದಿಂದ ಎದ್ದು ಸ್ಮಶಾನದಿಂದ ಹೊರಬಂದು ವಾರಧ್ಯ ನಗರಿಯ ನೈಋತ್ಯ ದಿಕ್ಕಿನತ್ತ ದೃಢವಾದ ಹೆಜ್ಜೆ ಇರಿಸಿಕೊಂಡು ನಡೀತಾ ಇದ್ದ. ಅದರ ಕೊನೆಯ ಬೀದಿಯ ಆ ಪುರಾತನ ಮನೆಯ ಎದುರಿಗಿನ ರಂಗವಲ್ಲಿ ಅದು ಚೆದುರಿ ಹೋಗಿರುವ ರೀತಿ ಮತ್ತು ಮನೆಯ ಬಾಗಿಲುಗಳು ಹಾರು ಹೊಡೆದಂತೆ ತೆರೆದುಕೊಂಡಿರೋದನ್ನ ನೋಡ್ತಾ ಇದ್ದ ಹಾಗೆಯೇ ಅಗ್ನಿನಾಥನಿಗೆ ಒಳಗೆ ನಡೆದಿರಬಹುದಾದ ಆಘಾಯಿತ್ಯವೇನಿರಬಹುದು ಎಂಬುದು ಅರಿವಿಗೆ ಬಂದುಬಿಟ್ಟಿತ್ತು. ಅವನು ಅಂಗಳದಲ್ಲಿ ನಿಂತು ಯಾರನ್ನೂ ಕೂಗಲಿಲ್ಲ. ಒಳಮನೆಗೆ ಕಾಲಿಟ್ಟವನಿಗೆ ಅತ್ಯಂತ ಸ್ಪಷ್ಟವಾಗಿ ಏಕನಾರಾಯಣ ಶರ್ಮರ ಅಂಗಾತ ಬಿದ್ದ ಶವ ಕಾಣಿಸ್ತು. ಗೌರವದಿಂದ ಅವರ ಬಳಿಗೆ ಹೋಗಿ ತೆರೆದ ಕಣ್ಣು ಬಲಗೈಯಿಂದ ಮುಚ್ಚಿ ಕಾಲು ಮಡಚಿ ಪಶ್ಚಿಮಕ್ಕೆ ತಲೆ ಮಾಡಿ ಮಲಗಿಸ್ದ. ಆನಂತರ ಶ್ರದ್ಧೆಯಿಂದ ಅವರ ಕಾಲ್ಗಳಿಗೆ ನಮಸ್ಕರಿಸಿದ. ಏಕನಾರಾಯಣ ಶರ್ಮರ ಪೂಜಾಗೃಹವೊಂದರ ಹೊರತಾಗಿ ಅವನು ಬೇರೆಲ್ಲ ಕೋಣೆಗಳನ್ನು ಹೊಕ್ಕು ಮಾಟಗಾತಿಯ ದಾಂಗುಡಿಯನ್ನ ತುಂಬ ವಿವರವಾಗಿ ಗಮನಿಸಿದ.
ಪೂಜಾಗೃಹದಲ್ಲಿ ಇರುವುದು ಕೇವಲ ಬಂಗಾರದ ವಿಗ್ರಹವಲ್ಲ, ಸರ್ವನಾಶದ ನಂತರವೂ ಒಂದು ಕಿಡಿ ಉಳಿದಿರುತ್ತಿದೆಯಂತೆ. ಆ ಚಿನ್ನದ ಮೂರ್ತಿಯಲ್ಲಿ ಇನ್ನಾದರೂ ಮಾತಾ ವಿಲಂಬಿನಿಯ ಪ್ರಭಾವ ಉಳಿದಿರುತ್ತದೆ. ತೇಜಮ್ಮನಂಥ ಅವಿವೇಕಿ ಹೆಂಗಸು ಮಾತ್ರ ಇಂತಹ ಸಾಹಸ ಮಾಡಲು ಸಾಧ್ಯ. ಸಾತ್ವಿಕ ದೈವಗಳ ಸಿಟ್ಟೇನು ಎಂಬುದು ಅವಳಿಗಿನ್ನೂ ಗೊತ್ತಾಗಿಲ್ಲ ಅಂದುಕೊಂಡ ಅಗ್ನಿನಾಥ ದೂರದಿಂದಲೇ ಆ ವಿಗ್ರಹಕ್ಕೆ ಕೈ ಮುಗಿದ. ಕೊನೆಯ ಪ್ರಯತ್ನವೆಂಬಂತೆ ಅವನು ಪುರಾತನವಾದ ಕಟ್ಟಿಗೆಯ ಮೆಟ್ಟಲುಗಳಿಂದ ಮೇಲಕ್ಕೆ ಹತ್ತಿ ಹೋಗಿ ಮಹಡಿಯ ಮೇಲಿನ ಕತ್ತಲ ಕೋಣೆಯೊಳಕ್ಕೆ ಕಾಲಿಡೋದಕ್ಕೂ ನೆಲದ ಮೇಲೆ ಬಿದ್ದಿದ್ದ ತೇಜಮ್ಮನ ಓಲೆ ಮಧ್ಯಾಹ್ನದ ಆ ಬೆಳಕಿಗೆ ಫಳ್ಳನೆ ಕೋರೈಸೋದಕ್ಕೂ ಸರಿ ಹೋಯಿತು. ಢಾಕಮುಖಿ ಪಕಪಕನೆ ನಕ್ಕಿದ್ದೇ ಆಗ. ಈ ಬಾರಿ ತೇಜಮ್ಮನ ಓಟದಲ್ಲಿ ಮೊದಲಿನ ದಿಗಿಲುಗಳು ಇರಲಿಲ್ಲವಾದರೂ ಅದರ ದುಪ್ಪಟ್ಟಾದ ವೇಗವಿತ್ತು. ಅವಳ ತೆಕ್ಕೆಯಲ್ಲಿ ಫಳಗುಡುತ್ತಿದ್ದ ಆ ಅಸಂಖ್ಯ ಕೋನಗಳ ಶ್ರೀಚಕ್ರ ಮತ್ತು ನಾಲಗೆಯ ಅಡಿಯಲ್ಲಿ ನಿರಂತರವಾಗಿ ನೆನೆಯುತ್ತಿದ್ದ ಮಾತಾ ವಿಲಂಬಿನಿ ದೇವಿಯ ಬೀಜಮಂತ್ರಗಳು ತನ್ನನ್ನು ಅದೆಂಥ ಬಲಿಷ್ಠ ಅಘೋರಿಯ ಹೊಡೆತದಿಂದಲಾದರೂ ರಕ್ಷಿಸಿ ತೀರುತ್ತವೆಂಬ ನಂಬಿಕೆ ಅವಳ ನಡಿಗೆಯಲ್ಲಿತ್ತು. ಹಿಮಪರ್ವತದ ತುದಿಯಲ್ಲಿ ಮಂಜಿನ ಕೊರತದಿಂದಾದ ಗಾಯಗಳೆಲ್ಲ ವಾರದ್ಯದ ಪುಷ್ಕರಣಿಯ ಸ್ನಾನ ಮಂತ್ರದಿಂದಲೇ ಮಾಗಿ ಮಾದು ಹೋಗಿದ್ದವು. ತೇಜಮ್ಮನಿಗೆ ಮತ್ತೊಮ್ಮೆ ತನ್ನ ತಾರುಣ್ಯದ ದಿನಗಳ ತಾಕತ್ತು, ದೇಹಕಾಂತಿ ಹಾಗೂ ವೇಗಗಳು ಮರಳಿ ಬಂದಿವೆ ಅಂತ ಅನ್ನಿಸ್ತಾ ಇತ್ತು. ಈ ಬಾರಿಯ ಯುದ್ಧದಲ್ಲಿ ಸೋಲುವ ಪ್ರಶ್ನೆಯೇ ಇಲ್ಲ. ಅಗ್ನಿನಾಥ ಹೇಗೆ ಸಾಯುತ್ತಾನೆ ಎಂಬುದೊಂದೇ ಜಿಜ್ಞಾಸೆ ಅಂದುಕೊಂಡಳು ತೇಜಮ್ಮ. 16 ವರ್ಷಗಳ ಹಿಂದೆ ನಡೆಯಬೇಕಿದ್ದ ಮಾರಣ ಹೋಮದಲ್ಲಿ ತಾನು ದೇವಯಾನಿಯನ್ನ ದಾಳವಾಗಿ ಬಳಸಿಕೊಂಡಿದ್ದೇ ತಪ್ಪಾಗಿ ಹೋಯಿತು. ಮನುಷ್ಯನ ಅಸಲಿ ಸಮಸ್ಯೆ ಇರೋದೇ ಅಲ್ಲಿ. ಮನುಷ್ಯ ಜೀವ ಯಾವ ಕ್ಷಣದಲ್ಲಾದರೂ ಸೋತು ಶರಣಾಗಬಹುದು, ಗಾಯಗೊಂಡು ಕನಲಿ ಹೋಗಬಹುದು. ಆದರೆ ಸರ್ಪದ ಸಂಗತಿ ಹಾಗಲ್ಲ. ಚಿದ್ರಿಯ ತನ್ನ ಗುಡಿಸಲಲ್ಲಿ ವರ್ಷಾಂತರಗಳಿಂದ ಮುದುರಿ ಮಲಗಿ ತನ್ನ ಶಕ್ತಿ ಸ್ಥಾವರವನ್ನ ಕಾಯುತ್ತಿದ್ದ ಕಾಳಸರ್ಪ ಕಡೆಯ ಉಸಿರು ನೆಲಕ್ಕೆ ಚೆಲ್ಲೋ ತನಕ ಇದೇ ಅಗ್ನಿನಾಥನೊಂದಿಗೆ ಬಡಿದಾಡಲಿಲ್ಲವೇ? ಹಾಗೆ ಪ್ರಾಣ ಕಳೆದುಕೊಂಡ ನಂತರವೂ ತನ್ನ ಸಂತತಿಯನ್ನೇ ಮತ್ತೊಂದು ಯುದ್ಧಕ್ಕೆ ಮುಂದುವರಿಕೆಯಾಗಿ ಬಿಟ್ಟು ಹೋಗಲಿಲ್ಲವೇ? ಸರ್ಪ ಸ್ನೇಹ ಶಾಶ್ವತವಾದದ್ದು, ಅದರ ಸೇಡು ಕೂಡ. ಇವತ್ತು ಅಗ್ನಿನಾಥನನ್ನ ದಿಕ್ಕಿನಿಂದ ದಿಕ್ಕಿಗೆ, ಈ ತುದಿಯಿಂದ ಆ ತುದಿಗೆ ನಿಂತಲ್ಲೂ ನೆಲಗೊಡದೆ ಓಡಿಸ್ತಾ ಇರೋದು ತಾನಲ್ಲ, ತನ್ನ ವಾಮವಿದ್ಯೆಯೂ ಅಲ್ಲ, ಅದು ಸರ್ಪದ್ವೇಷ. ಇಡೀ ಸರ್ಪ ಸಂಕುಲವೇ ಸಾಂದ್ರಗೊಂಡು ಕ್ಷೀರಹುಣಸಿಯ ಜಮೀನುದಾರ ಸೀತಾರಾಮುವಿನ ಮಗಳು ಇನಿಯ ರೂಪದಲ್ಲಿ ಪ್ರಕಟವಾಗಿ ಬಿಟ್ಟಂತಿದೆ. ಸರ್ಪ ತೆಕ್ಕೆಯಿಂದ ಈ ಬಾರಿ ಅಗ್ನಿನಾಥನನ್ನ ಯಾವ ದೈವವೂ ರಕ್ಷಿಸಲಾರದು. ತಾನು ಕ್ಷೀರಹುಣಸಿಯ ಗುಡ್ಡದ ನೆತ್ತಿ ತಲುಪಿ ಇನಿ ಎಂಬ ಆ ಹಸುಳೆಯ ನಾಲ್ಗೆಯ ತುದಿಗೆ ಸ್ವಾತಿ ಮಳೆಯ ಮೊದಲ ಹನಿಯ ಸಿಂಚನ ಮೂಡಿಸೋ ತನಕ ತನ್ನನ್ನು ರಕ್ಷಿಸಿಕೊಳ್ಳಲು ಈ ಮಾತಾ ವಿಲಂಬಿನಿ ದೇವಿ ಎಂಬ ಸಾತ್ವಿಕ ದೇವತೆಯ ಬೆಳ್ಳಿ ರೇಕಿನ ಆಸರೆಯೇ ಸಾಕು. ತನ್ನ ಬದುಕಿನಲ್ಲಿ ಇದು ಕಟ್ಟ ಕಡೆಯ ಓಟ.
ಆಮೇಲೆ ತಾನು ಸರ್ಪ ಸಾಮ್ರಾಜ್ಯದ ಅಧಿದೇವತೆ. ತನ್ನ ಪ್ರತಿ ಆಜ್ಞೆಗೂ ತಲೆದೂಗುವ ಇನಿ ತನ್ನ ಕಾಲಬುಡದಲ್ಲೇ ಸಮಸ್ತ ಜಗತ್ತಿನ ಐಸಿರಿ ತಂದಿಡುತ್ತಾಳೆ. ಚಿದ್ರಿಯ ಮಾಟಗಾತಿ ತೇಜಮ್ಮನ ಓಟಕ್ಕಿಂತ ಅವಳ ಕನಸುಗಳೇ ವೇಗವಾಗಿ ಚಲಿಸುತ್ತಿದ್ದವು. ವಾರದ್ಯದ ಹತ್ಯಾಕಾಂಡದ ನಂತರ ಬಿಟ್ಟ ಬಾಣದಂತೆ ಆ ನಗರಿಯಿಂದ ಹೊರಬಿದ್ದ ತೇಜಮ್ಮ ಕತ್ತಲಾಗೋ ತನಕ ಎಲ್ಲೆಂದರೆ ಎಲ್ಲೂ ನಿಂತಿರಲಿಲ್ಲ. ಒಂದು ಹನಿ ನೀರು ಕುಡಿದಿರಲಿಲ್ಲ. ಆದರೂ ಮುಖದಲ್ಲಿ ಆಯಾಸದ ಛಾಯೆ ಇರಲಿಲ್ಲ. ರಾತ್ರಿ 12 ದಾಟೋ ಹೊತ್ತಿಗೆ ಅವಳು ತಗದೀಲ್ ಎಂಬ ಪುಟ್ಟ ಹಳ್ಳಿಯೊಂದರ ಸಮ್ಮುಖಕ್ಕೆ ಬಂದಿದ್ದಳು. ಹಳ್ಳಿಯ ಹೊರಬಯಲಿನ ಮಧ್ಯೆ ಇದ್ದ ಪುಷ್ಕರಣಿಯ ಸುತ್ತ ಜನ ನೆರೆದಿರೋದು ಸ್ಪಷ್ಟವಾಗಿ ಕಾಣಿಸಿತ್ತು. ಪುಷ್ಕರಣಿಯಲ್ಲಿ ಜನ ತೇಲಿಬಿಟ್ಟ ದೀಪಗಳು ಚಿಕ್ಕ ಚಿಕ್ಕ ದೊನ್ನೆಗಳಲ್ಲಿ ತೇಲುತ್ತಿದ್ದವು. ಬ್ರಾಹ್ಮಣರ್ಯಾರೋ ಹೇಳುತ್ತಿದ್ದ ಮಂತ್ರಗಳು ಅಸ್ಪಷ್ಟವಾಗಿ ಕೇಳಿಬರುತ್ತಿದ್ದವು. ಅದ್ಯಾರೋ ದೊಡ್ಡ ದೊಡ್ಡ ಪಾತ್ರೆಗಳಲ್ಲಿ ಕಲಸಿ ತಂದ ಖಿಚಡಿಯನ್ನ ಹಂಚುತ್ತಿದ್ದಾರೆ ಎಂಬ ಘಮ ಅನತಿ ದೂರಕ್ಕೆ ಮಾಟಗಾತಿಯ ಮೂಗು ತಾಕುತ್ತಿತ್ತು. ಅವಳಿಗೆ ಹಸಿವಿನ ನೆನಪಾದದ್ದೇ ಆಗ. ತೀರಾ ಗುಂಪಿನೊಳಕ್ಕೆ ನಡೆದು ಹೋಗಿ ಖಿಚಡಿ ಹಂಚುತ್ತಿದ್ದವರ ಮುಂದೆ ಕೈ ಚಾಚಿ ನಿಂತು ಬೊಗಸೆಯಲ್ಲಿದ್ದ ದೊನ್ನೆಯೊಳಕ್ಕೆ ಹಬೆಯಾಡುವ ಬಿಸಿ ಬಿಸಿ ಖಿಚಡಿ ಹಾಕಿಸಿಕೊಳ್ಳುವ ಮುನ್ನ ತನ್ನ ದಿರಿಸನ್ನೊಮ್ಮೆ ತಾನೇ ನೋಡ್ಕೊಂಡ್ಳು. ತುಂಬಾ ದೂರದಿಂದ ನಡೆದು ಬಂದ ಬಡವರ ಮನೆಯ ಹೆಂಗಸೆಂದು ನಂಬಲಿಕ್ಕೆ ಯಾರೂ ಹಿಂಜರಿಯಲಾರರು ಅಂದುಕೊಂಡಳು. ಬೆಳ್ಳಿ ರೇಕಿನ ಶ್ರೀಚಕ್ರ ಅವಳ ಹಸಿಬೆ ಚೀಲದಲ್ಲಿತ್ತು. ಅವಳು ದೊಡ್ಡ ತಪ್ಪಲೆ ಹಿಡಿದು ಕಿಚಡಿ ಹಂಚುತ್ತಿದ್ದವನ ಮುಂದೆ ಹೋಗಿ ನಿಲ್ಲೋ ಹೊತ್ತಿಗೆ ಪುಷ್ಕರಣಿಯ ಸುತ್ತಲಿನ ಜನ ಕರಗುತ್ತಾ ಇದ್ರು. ಇನ್ನೊಂದು 15 ನಿಮಿಷ ತಡೆದು ಬಿಟ್ರೆ ಅವರೆಲ್ಲ ಹೊರಟೇ ಹೋಗ್ತಾರೆ. ಪುಷ್ಕರಣಿಗೆ ಇಳಿದು ಒಮ್ಮೆ ಕೈಕಾಲು ತೊಳೆದು ಮುಖಕ್ಕೆ ನೀರು ಹನಿಸಿಕೊಂಡು ಆಮೇಲೆ ಕಿಚಡಿ ತಿಂದರೆ ಮೈ ಮನಸ್ಸುಗಳಿಗೆ ಹಿತವೆನ್ನಿಸೀತು ಅಂದುಕೊಂಡಳು ತೇಜಮ್ಮ. ನೆರೆದಿದ್ದ ಜನ ಪೂರ್ತಿ ಚೆದರೋ ತನಕ ಅಲ್ಲೇ ಒಂದು ಕತ್ತಲ ಮೂಲೆಯಲ್ಲಿ ಪದ್ಮಾಸನ ಹಾಕಿ ಕುಳಿತು ಕ್ಷುದ್ರ ಪೂಜೆಯನ್ನ ಲಘುವಾಗಿ ಮುಗಿಸಿಕೊಂಡೆದ್ದಳು. ಇಡೀ ಪ್ರದೇಶ ನಿರ್ಜನವಾಗಿ ಬಿಟ್ಟಿತ್ತು. ಕೈಲಿದ್ದ ಕಿಚಡಿಯ ದೊನ್ನೆಯನ್ನ ಅಲ್ಲೇ ಪುಷ್ಕರಣಿಯ ಮೆಟ್ಟಿಲ ಮೇಲಿರಿಸಿ ನಿಧಾನವಾಗಿ ನೀರಿನ ಕಡೆಗೆ ನಡೆಯತೊಡಗಿದಳು. ಬಾಕಿ ಉಳಿದದ್ದು 4 ಹೆಜ್ಜೆ. ಐದನೆಯ ಹೆಜ್ಜೆಯನ್ನ ತೇಜಮ್ಮ ನೀರಿನ ಒಳಕ್ಕೆ ಇಡಬೇಕು. ಅಷ್ಟರಲ್ಲಿ ಏನೋ ಆಗಿ ಹೋಯಿತು. ನಾಲ್ಕನೆಯ ಪಾವಟಿಗೆಯನ್ನ ಅವಳು ತಲುಪಲೇ ಇಲ್ಲ. ತನ್ನ ನಿಯಂತ್ರಣವೇ ಇಲ್ಲದಂತೆ ಪಟಪಟನೆ ತಲೆ ಕೊಡವಿದಳು. ಏಕೋ ಎದೆ ಡವಡವಿಸಿತು. ಜೀವನದಲ್ಲಿ ಮೊಟ್ಟ ಮೊದಲ ಬಾರಿಗೆ ನೀರೆಂದರೆ ಭಯ ಅನ್ನಿಸ್ತಾ ಇತ್ತು. ಛಕ್ಕನೆ ಹಿಂತಿರುಗಿ ನೀರಿಗೆ ವಿರುದ್ಧದ ದಿಕ್ಕಿನಲ್ಲಿ ಮೆಟ್ಟಿಲೇರತೊಡಗಿದಳು ತೇಜಮ್ಮ. ಅವಳ ಜೀವಮಾನದಲ್ಲೇ ಅವಳಿಗೆ ಯಾವತ್ತೂ ನೀರೆಂದರೆ ಕಂಪನ ಉಂಟಾಗಿರಲಿಲ್ಲ. ಎಂಥ ಶರಧಿಯನ್ನು ಈಜಿ ಹಾಕಬಲ್ಲ ಛಲಗಾರ್ತಿ ಅವಳು. ಈ ಪುಷ್ಕರಣಿಯ ನೀರಿಗೆ ಬೆದರಬೇಕೆ? ಚಟ ಚಟನೆ ತಲೆ ಕೊರವಿದಳು. ಈಗಷ್ಟೇ ಮುಗಿದ ಪೂಜೆಯ ಪರಿಣಾಮ ಇರಬಹುದೇ? ಅಮಾಯಕ ಜನ ಶ್ರದ್ಧೆಯಿಂದ ಹಚ್ಚಿಟ್ಟು ಹೋದ ದೊನ್ನೆಗಳ ಒಳಗಿನ ದೀಪಗಳಿಗೆ ತನ್ನಂತಹ ಕ್ಷುದ್ರ ಉಪಾಸಕಿಯನ್ನ ನೀರೇ ಮುಟ್ಟದಷ್ಟು ದೂರಕ್ಕಿಡಬಲ್ಲ ತಾಕತ್ ಬಂದ್ಬಿಟ್ಟೀತೆ? ಅಥವಾ ವಾರಧ್ಯದ ಪ್ರವೇಶ ಮಾಡಿಬಿಟ್ಟ ಅಗ್ನಿನಾಥ ಹೊಸ ಪ್ರಯೋಗಗಳನ್ನ ಪ್ರಾರಂಭ ಮಾಡಿಬಿಟ್ನೆ? ಪ್ರಶ್ನೆಗಳು ಕಾಡಿದವಾದರೂ ತೇಜಮ್ಮ ಅವೆಲ್ಲವನ್ನೂ ಬದಿಗಿರಿಸಿ ಶ್ರೀಚಕ್ರದ ಬೆಳ್ಳಿಯ ರೇಕು ಇದ್ದ ಹಸಿಬೆ ಚೀಲವನ್ನ ಅಲ್ಲೇ ಕಲ್ಲೊಂದರ ಮೇಲೆ ಎತ್ತಿಟ್ಟು ಕೈಕಾಲು ತೊಳೆಯದಿದ್ದರೇನಂತೆ, ಮಾಡಿದ ಕ್ಷುದ್ರೋಪಾಸನೆಯೇ ತನ್ನನ್ನ ಶುಚಿಗೊಳಿಸಿರುತ್ತದೆ ಎಂಬ ನಿರ್ಧಾರಕ್ಕೆ ಬಂದು ದೊನ್ನೆಯ ಒಳಗಿನ ಕಿಚಡಿಯನ್ನ ಅಷ್ಟೂ ತಿಂದು ಮುಗಿಸಿದಳು. ಗಂಟೆಗಟ್ಟಲೆ ನಡೆದು ಹಸಿದು ಹೋಗಿದ್ದ ದೇಹದಲ್ಲಿ ಹೊಸ ತ್ರಾಣ ಸಂಚಾರವಾದಂತಾಯಿತು. ಕೆಲವೇ ನಿಮಿಷಗಳಿಗೆ ಮುಂಚೆ ತನ್ನನ್ನ ಈ ಯಕ್ಕಶ್ಚಿತ್ ಪುಷ್ಕರಣಿ ಹಠಾತ್ತನೆ ಬೆದರಿಸಿತ್ತು ಎಂಬುದನ್ನ ಮರೆತು ಹೋಗಿ ಪುಟ್ಟ ಹುಡುಗಿಯಂತೆ ಅವಿಷ್ಟೂ ಮೆಟ್ಟಲುಗಳನ್ನ ದಡದಡನೆ ಇಳಿದು ಹೋಗಿ ಒಂದಿಷ್ಟೂ ಅಳುಕದೆ ಕೊನೆಯ ಮೆಟ್ಟಿಲು ತಲುಪಿ ಕುಕ್ಕರಗಾಲಲ್ಲಿ ಕುಳಿತು ನೀರೊಳಕ್ಕೆ ಕೈ ಅದ್ದಿಯೇ ಬಿಟ್ಟಳು ತೇಜಮ್ಮ. ಆಗ ಸಂಭವಿಸಿತು ಅನಾಹುತ. ಅಯ್ಯೋ ಎಂಬ ಭಯಾನಕವಾದ ಚೀತ್ಕಾರವೊಂದು ಅವಳ ಬಾಯಿಂದ ಹೊರಬಿದ್ದಿತ್ತು. ಇದ್ದಕ್ಕಿದ್ದಂತೆ ದೇಹದೊಳಗಿನ ನೆತ್ತರೆಲ್ಲ ಮೆದುಳಿಗೆ ನುಗ್ಗಿ ಬಂದಂತಾಗಿತ್ತು. ಕೊನೆಯ ಮೆಟ್ಟಿಲ ಮೇಲೆ ದಿಗ್ಗನೆ ಎದ್ದು ನಿಂತ ತೇಜಮ್ಮ ಬೆಂಕಿ ಮುಟ್ಟಿದವಳಂತೆ ಥರಥರನೆ ನಡುಗುತ್ತಿದ್ದಳು. ತನ್ನ ಕಣ್ಣು, ಮೂಗು, ಕಿವಿ, ಬಾಯಿಗಳಿಂದ ನೆತ್ತರು ಊಟೆ ಒಡೆದು ಹೊರಕ್ಕೆ ನುಗ್ಗುತ್ತಿದೆಯೇನೋ ಅನ್ನಿಸ್ತಾ ಇತ್ತು. ಅವಳ ಎದೆಯ ಡವಡವದ ವೇಗಕ್ಕೆ ಅವಳೇ ಗದಗುಟ್ಟಿ ಹೋಗಿದ್ದಳು. ತನಗೇನಾಗ್ತಾ ಇದೆ ಎಂದು ಯೋಚಿಸುವ ವ್ಯವಧಾನವೂ ತೇಜಮ್ಮನಲ್ಲಿ ಉಳಿದಿರಲಿಲ್ಲ. ಇಡೀ ಪುಷ್ಕರಣಿಯೊಳಗಿನ ನೀರು ಅಗ್ನಿನಾಥನ ಆದೇಶದ ಮೇರೆಗೆ ಒಂದು ಶಸ್ತ್ರದಂತೆ ಭೋರೆದ್ದು ತನ್ನನ್ನ ಮುಳುಗಿಸಿ ಹಾಕಲು ನುಗ್ಗಿ ಬರ್ತಾ ಇದೆಯೇನೋ ಅನ್ನಿಸ್ತಾ ಇತ್ತು. ಪುಷ್ಕರಣಿಯ ಒಳಗಿನ ದೀಪಗಳೆಲ್ಲ ಮಹಾಜ್ವಾಲೆಗಳಾಗಿ ಬೆಳೆದು ತನ್ನನ್ನು ನಿಂತ ನಿಲುವಿನಲ್ಲೇ ಸುಟ್ಟು ಆಹುತಿ ತೆಗೆದುಕೊಂಡು ಬಿಡುತ್ತವೇನೋ ಅನ್ನಿಸ್ತು. ಅದೇಕೋ ಬೆಳಗ್ಗೆ ಏಕನಾರಾಯಣ ಶರ್ಮರ ಮನೆಯ ಮೇಲ್ಮಹಡಿಯಲ್ಲಿ ಬಾವಲಿ ಬೀಸಿದ ರೆಕ್ಕೆಯಿಂದಾದ ಕಣ್ಣ ಪಕ್ಕದ ಗಾಯ ಇದ್ದಕ್ಕಿದ್ದಂತೆ ಭಗಭಗನೆ ಉರಿಯತೊಡಗಿತ್ತು. ಇನ್ನೊಂದು ಸಲ ನೀರಿನ ಕಡೆಗೆ ನೋಡಿದಳು ಅಷ್ಟೇ. ಅಮ್ಮ ಎಂಬ ಚೀತ್ಕಾರದೊಂದಿಗೆ ಮಾಟಗಾತಿ ಅವಿಷ್ಟು ಮೆಟ್ಟಿಲುಗಳನ್ನ ಒಂದೇ ಉಸಿರಿನಲ್ಲಿ ಹತ್ತಿ ಬಂದು ಅಲ್ಲಿದ್ದ ಹಸಿಬೆ ಚೀಲವನ್ನ ಎತ್ತಿಕೊಂಡು ಹಿಂತಿರುಗಿ ಕೂಡ ನೋಡದೆ ದಕ್ಷಿಣದ ದಿಕ್ಕಿಗೆ ಶರವೇಗದಲ್ಲಿ ಓಡ್ತಾ ಇದ್ಲು. ಇಲ್ಲ, ಇದು ಹಿಮಕಂದರದಿಂದ ಇಳಿದು ಬಂದ ಹೊಸ್ತರಲ್ಲಿ ವಾರದ್ಯದ ಒಳಕ್ಕೆ ಹೊಕ್ಕು ಆಶ್ರಯ ಪಡೆಯುವ ಮುಂಚೆ ಅಗ್ನಿನಾಥ ಸೃಷ್ಟಿಸಿ ತನ್ನ ಬೆನ್ನತ್ತಲು ಕಳಿಸುತ್ತಿದ್ದ ನಿರುಪದ್ರವಿ ಪ್ರೇತಾತ್ಮಗಳ ಚೇಷ್ಟೆಯಲ್ಲ. ತನ್ನಲ್ಲೇ ಏನೋ ಬದಲಾವಣೆಗಳು ಆಗುತ್ತಿದ್ದಾವೆ, ಅಥವಾ ಆ ಪುಷ್ಕರಣಿಯಲ್ಲೇ ಯಾವುದೋ ಬಲಿಷ್ಠವಾದ ದೈವೀ ಶಕ್ತಿ ಇದೆ. ಅದರ ನೀರು ಕುಡಿಯೋದು ಹಾಗಿರ್ಲಿ, ಪುಷ್ಕರಣಿ ಒಳಗಿನ ನೀರನ್ನ ಬೊಗಸೆಗೆ ಎತ್ತಿಕೊಂಡು ಅದರ ಕಡೆಗೆ ದಿಟ್ಟಿಸಿ ನೋಡುವುದು ಕೂಡ ತನ್ನಿಂದ ಸಾಧ್ಯವಾಗಲಿಲ್ಲವೆಂದ ಮೇಲೆ ಅದು ಪ್ರೇತ ಚೇಷ್ಟೆ ಅಲ್ಲವೇ ಅಲ್ಲ.
ಅಗ್ನಿನಾಥ ಹೊಸ ಪ್ರಯೋಗಗಳಿಗೆ ಧನಸ್ಸು ಅಣಿಗೊಳಿಸಿಬಿಟ್ಟಿದ್ದಾನೆಯೇ? ವಿಲಂಬಿನಿಯಂಥ ವಿಲಂಬಿನಿಯಿಂದಲೂ ತನ್ನನ್ನು ರಕ್ಷಿಸಲು ಸಾಧ್ಯವಾಗುತ್ತಿಲ್ಲವೇ? ನದೀ ತೀರದಲ್ಲಿ ಗಾವುದಗಟ್ಟಲೆ ಈಸಿ ಬೀಳುತ್ತಿದ್ದ ತನಗೆ ಸಣ್ಣದೊಂದು ಪುಷ್ಕರಣಿಯಿಂದ ಒಂದು ಬೊಗಸೆ ನೀರೆತ್ತಿಕೊಂಡು ಕುಡಿಯಲು ಸಾಧ್ಯವಾಗುತ್ತಿಲ್ಲವೆಂದರೆ ಏನರ್ಥ? ಓಡುತ್ತಲೇ ಯೋಚನೆ ಮಾಡಿದಳು ಮಾಟಗಾತಿ. ಆ ಪುಷ್ಕರಣಿಯ ಒಳಗಿರುವ ಶಕ್ತಿ ಯಾವುದು?